ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ನಿಮಗೆ ಇದರಲ್ಲಿ ರೆಸನೆಂಟ್ ಆದರೆ ಮಾತ್ರ ನೀವು ಇದನ್ನು ತಗೊಳ್ಬೋದು. ರೆಸನೆಂಟ್ ಆಗ್ತಾ ಇದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಕೂಡ ಇದು ಸಹಾಯನ ಮಾಡುತ್ತೆ. ಅವರು ಹೇಳಲಿಕ್ಕೆ ಏನೋ ಬಯಸ್ತಾ ಇದ್ದಾರೆ, ಅಂದರೆ ಹೇಳಲು ಬಯಸುವ ಮಾತು ಅಂದರೆ ಹೇಳಲಾಗ್ತಿಲ್ಲ ಅಂತ ಇದೆ. ಅಂದರೆ ಅವ್ರೇನೋ ಹೇಳಬೇಕು ಅಂತ ಅಂದ್ಕೊಂಡಿರೋದ ನಿಮ್ಮ ಹತ್ರ ಶೇರ್ ಮಾಡೋಕ್ಕಾಗದೇ ಇರುವಂಥ ವಿಚಾರಗಳು ಏನೋ ಇದೆ. ಆ ವಿಚಾರಗಳು ಏನು ಅಂತ ತಿಳ್ಕೊಳ್ಳೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಫಸ್ಟ್ ಕಾರ್ಡ್ ಬಂದಿದೆ. ಅವರು ಹೇಳಕ್ಕಾಗದೇ ಇರುವಂಥ ವಿಚಾರಗಳು ಏನಿದೆ ನಿಮ್ಮಿಂದ, ನಿಮ್ಮ ವ್ಯಕ್ತಿಗಳು ಏನು ಹೇಳಬೇಕು ಅಂತ ಅಂದ್ಕೊಂಡಿರುವಂಥ ಮಾತನ್ನು ನಿಮ್ಮ ಹತ್ರ ಶೇರ್ ಮಾಡೋಕ್ಕಾಗದೇ ಇರುವಂಥ ಮಾತುಗಳು ಏನಿದೆ ಅಂತ. ಕೆಲವ್ರಿಗೆ ಇಲ್ಲಿ ಒಂದು ಫ್ರೆಂಡ್ಸ್ ಲೈನ್ಸ್ ಇರ್ಬೋದು, ಫ್ರೆಂಡ್ ಇರ್ಬೋದು. ಕೆಲವರು ನಿಮ್ಮ ಜೊತೆ ಇಟ್ಕೊಂಡು ಫ್ರೆಂಡಾಗಿ ಇರೋಣ ಅಂತ ಏನೋ ಹೇಳಬೇಕು ಅಂತ ಅಂದ್ಕೊಂಡಿರ್ಬೋದು. ಇನ್ನು ಕೆಲವರು ಒಂದಿಷ್ಟು ಕಾಮ್ ಒಂದಿಷ್ಟು ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಬೋ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಕಾಂಪ್ರಮೈಸ್ ಮಾಡ್ಕೊಳ್ಳೋಣ ಅನ್ನೋದು ಇದೆ, ಬಟ್ ಅದನ್ನು ಹೇಳ್ತಾ ಇಲ್ಲ ನಿಮ್ಮ ಜೊತೆ. ಒಂದು ಫ್ರೆಂಡ್ಸ್ ಲೈನ್ ಮುಖಾಂತರ ಮುಂದುವರಿಯೋಣ ಸದ್ಯಕ್ಕೆ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ನೀವಿಬ್ಬರೂ ಕೂಡ ಇಲ್ಲಿ ಒಂದು ಫ್ರೆಂಡ್ ಲೈನ್ಸಿಂದ ಬಂದಿರೋದು, ಅಂದರೆ ಫ್ರೆಂಡಿಂದ ಇಲ್ಲಿ ನಿಮ್ಮ ಪಾರ್ಟ್ನರ್ ಆಗಿ ಕನೆಕ್ಟ್ ಆಗಿರ್ಬೋದು. ಮತ್ತು ಇಲ್ಲಿ ಕೆಲವ್ರಿಗೆ ಇಲ್ಲಿ ಫ್ರೆಂಡ್ಸ್ ಕೂಡ ಆಗಿರ್ತಾರೆ. ಅಂದರೆ ಈ ರೀಡಿಂಗ್ನ ನೋಡ್ತಾ ಇರೋರು ಥರ್ಡ್ ಪಾರ್ಟಿ, ಫ್ಯಾಮಿಲಿ, ಮತ್ತು ಇಲ್ಲಿ ಸಾರಿ ಫ್ಯಾಮಿಲಿಯವರಾಗಿರ್ಬೋದು. ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಒಂದು ಫ್ರೆಂಡ್ಸ್ ಆಗಿಯೂ ಕೂಡ ಈ ರೀಡಿಂಗ್ನ ನೋಡ್ತಾ ಇರ್ಬೋದು. ಮತ್ತು ಒಂದು ರೀತಿಯಲ್ಲಿ ಎಲ್ಲೋ ಹೊರಗಡೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ಬೋದು. ಅಂದರೆ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಎಲ್ಲೋ ವರ್ಲ್ಡ್ ಟ್ರಿಪ್ ಹೋಗುವಂಥದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಬಟ್ ಅದು ಅವ್ರಿಗೆ ಆಗ್ತಾ ಇಲ್ಲದೆ ಇರ್ಬೋದು. ನಿಮ್ಮ ಹತ್ರ ಶೇರ್ ಮಾಡಿದರೆ ಫೈನಾನ್ಷಿಯಲಿ ಏನು ಪ್ರಾಬ್ಲಮ್ ಇರ್ಬೋದು, ಅದಕ್ಕೋಸ್ಕರ ಈ ಥರ ಹೇಳ್ತಾ ಇದ್ದೀರೇನೋ ಅನ್ನೋದು ಇದೆ ಅವ್ರಿಗೆ. ಆ್ಯಕ್ಚುಲಿ ಒಂದು ಫುಲ್ ಫುಲ್ನೆಸ್ ಇದೆ, ಅಂದರೆ ಎಲ್ಲ ಫುಲ್ಲು ನಿಮ್ಮ ಜೊತೆ ಟ್ರಿಪ್ ಹೋಗೋದು, ಫುಲ್ಲು ಕುಣಿಯೋದು, ಫುಲ್ಲು ಅವ್ರಿಗೆ ಇಷ್ಟ ಬಂದಿರೋ ರೀತಿಯಲ್ಲಿ ಇರೋಕೆ ಆಗ್ತಾ ಇಲ್ಲ ನಿಮ್ಮ ಜೊತೆ. ಆ್ಯಕ್ಚುಲಿ ಫುಲ್ಲು ಫ್ರೀಡಮ್ ಆಗಿ ಇರೋದಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಅವ್ರಿಗೊಂದು ಸ್ವಲ್ಪ ಫ್ರೀಡಮ್ನ ಕೊಡಿ ಅಂತ ಕೂಡ ಹೇಳ್ತಾ ಇದ್ದೀನಿ.
ಮತ್ತು ತುಂಬ ಬರ್ಡನಲ್ಲಿ ಇರೋದು, ಅವ್ರಿಗೇನೋ ತುಂಬ ಬರ್ಡನ್ ಆಗಿದೆ, ನೋವಾಗಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಬಟ್ ಏನೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಸ್ಟಕ್ ಎನರ್ಜಿಲಿ ಇದ್ದಾರೆ ಅಂತ ಇದೆ. ಅಂದರೆ ಒಂದು ಸ್ಟಕ್ ಎನರ್ಜಿ ಅಂದರೆ ಏನಾಗ್ಬಿಡುತ್ತೆ, ಇವಾಗ ಒಂದು ರೀತಿಯಲ್ಲಿ ನೀವು ಅವ್ರಿಗೆ ಸಿಕ್ಕಿರೋದು ತುಂಬ ಇಂಪಾರ್ಟೆಂಟ್ ಇರ್ಬೋದು, ಅವ್ರಿಗೆ ಒಂದು ರೀತಿ ಸಮಾಧಾನಕರವಾಗಿರುವಂಥ ರೀತಿ ಆಗಿರ್ಬೋದು. ಆದರೆ ಆ ವಿಚಾರಗಳನ್ನು ಹೇಳಿದರೆ ಎಲ್ಲಿ ತೊಂದರೆ ಆಗುತ್ತೆ, ಮತ್ತು ಅವ್ರು ನೀವು ಅಂದ್ಕೊಂಡಿರ್ಬೋದು, ಇಲ್ಲ ಅವ್ರು ಅಂದ್ಕೊಂಡಿರ್ಬೋದು ತುಂಬ ಇನೋಸೆನ್ಸ್ ನೀವು ಅಂತ ಕೆಲವ್ರು ಅಂದ್ಕೊಂಡಿರ್ಬೋದು. ಬಟ್ ಆ ಇನೋಸೆನ್ಸ್ ಹಾಗೇ ಇದ್ದಾರೆ ಆ್ಯಕ್ಚುಲಿ. ಆ ಇನೋಸೆನ್ಸ್ ನಿಮಗೆ ಏನಾದರೂ ನೋವು ಕೊಡ್ತಾ ಇದೆಯಾ, ನೋವು ಮಾಡುತ್ತಾ ಅನ್ನೋ ಒಂದು ಬೇಜಾರು ಅವ್ರಿಗೆ ಇದೆ. ಮತ್ತು ತುಂಬ ಖುಷಿಯಾಗಿದ್ದಾರೆ, ಅದು ಅವ್ರಿಗೆ ಹೇಳ್ಕೊಳಕ್ಕೆ ಆಗದೆ ಇರೋ ರೀತಿಯಲ್ಲಿ ಖುಷಿಯಾಗಿದ್ದಾರೆ. ಒಂದು ಒಂದು ಸಲ ಅವ್ರಿಗೆ ಅನಿಸೋದು ಇದೇ ರೀತಿ, ಏನಂತ ನಾನು ಜೋಕರ್ ಆಗಿಬಿಟ್ಟಿದ್ದೀನಿ, ಅವ್ರು ಹೇಳ್ದಂಗೆ ನಾನು ಕುಣಿತಾ ಇದ್ದೀನಿ ಅನ್ನೋ ಒಂದು ಫೀಲಿಂಗ್ಸ್ ಇದೆ. ಅಂದರೆ ನೀವು ಹೇಳ್ದಂಗೆ ಅವ್ರು ಕುಣಿಬೇಕು, ಅವ್ರು ಹೇಳ್ದಂಗೆ ಇದು ಅನ್ನೋ ರೀತಿಯಲ್ಲಿ. ಯಾಕಂದರೆ ಇದು ಒಂದು ನಿಮ್ಮನ್ನು ತುಂಬ ಒಂದು ಪ್ರಪಂಚದ ರೀತಿಯಲ್ಲಿ, ಅಂದರೆ ಇಡೀ ಪ್ರಪಂಚಕ್ಕಿಂತ ಹೆಚ್ಚು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಹಂಗಾಗಿ ಅವರು ನಾನೇನು ಇಷ್ಟಪಡ್ತಾ ಇದ್ದೀನಿ ಅದು ನನಗೆ ಸ್ಟ್ರಗಲ್ ಕೊಡ್ತಾ ಇದೆಯಾ ಅನ್ನೋ ಒಂದು ಫೀಲಿಂಗ್ಸ್ ಎಲ್ಲೋ ಒನ್ ಟೈಮ್ಸ್ ಕೆಲವ್ರಿಗೆ ಬಂದು ಹೋಗ್ತಾ ಇರುವಂಥದ್ದು. ಮತ್ತು ಒಂದು ರೀತಿಯಲ್ಲಿ ಅವರು ತುಂಬ ವಿಚಾರಗಳು ಇನೋಸೆನ್ಸ್ಗಳನ್ನು ನಿಮ್ಮ ಮುಂದೆ ಶೇರ್ ಮಾಡಿಲ್ಲ. ಕೆಲವ್ರಿಗಿಲ್ಲಿ ತುಂಬ ಇನೋಸೆನ್ಸ್ ಇದ್ದಾರೆ, ಏನೇ ಇದ್ರೂ ಕೂಡ ಅದನ್ನು ನಂಬುವಂಥ ವ್ಯಕ್ತಿಗಳು. ನಾನೆಲ್ಲವನ್ನು ನಂಬ್ತಾ ಇದ್ದೀನಿ, ಇದು ನಿಜನಾ ಸುಳ್ಳ ಅನ್ನೋ ರೀತಿಯಲ್ಲಿ ಕೆಲವರು ಇರ್ಬೋದು. ನಿಮಗೂ ಗೊತ್ತಿದೆ ಅವ್ರು ತುಂಬ ಇನೋಸೆನ್ಸ್ ಅಂತ ಕೂಡ ನಿಮ್ಗೆ ಅನಿಸಿರ್ಬೋದು. ಕೆಲವ್ರಿಗೆ ಹಿಂದಿನ ನೆನಪುಗಳು ಅಂದರೆ ಪಾಸ್ಟ್ ಲೈಫಲ್ಲಿ ಏನಾಗಿತ್ತು, ಪಾಸ್ಟಲ್ಲಿ ಏನಾಗಿತ್ತು ಅದನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಒಂದು ಮೂರ್ಖತನ ಏನಿತ್ತು, ಆ ಮೂರ್ಖತನದಿಂದ ಹೋದಂಥ ಮೋಸಗಳೇನಿತ್ತು, ಆ ಗಿಲ್ಟ್ ಅವ್ರಿಗೆ ತುಂಬ ಕಾಣ್ತಾ ಇದೆ ಅಂತ ಬಂದಿರುವಂಥದ್ದು. ಬಟ್ ಈಗಿರುವಂಥದ್ದು ತುಂಬ ನಂಬಿಕೆನೇ ಇಟ್ಟು ಮುಂದುವರಿತಾ ಇದ್ದೀನಿ ಅನ್ನೋ ಒಂದು ಫೀಲಿಂಗ್ಸ್ ಅವ್ರಿಗೆ ಇದೆ. ಮತ್ತು ಅವರು ಯಾವುದೋ ಒಂದು ದೈವನ ನಂಬಿದ್ದಾರೆ, ಅವರು ರಕ್ಷೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಮತ್ತು ಕೆಲವ್ರಿಗೆ ಇಲ್ಲಿ ಅನಿಸಿರೋದು ಎಲ್ಲೋ ಕುರಿಗಳ ಮಧ್ಯ ನಮಗೆ ಇಲ್ಲಿ ಒಂದು ರೀತಿಯಲ್ಲಿ ಹುಲಿ ಬಂದರೆ ಹೇಗಿರುತ್ತೆ ಆ ರೀತಿಯಲ್ಲಿ ಸಡನ್ನಾಗಿ ತುಂಬ ಶಾಂತವಾಗಿದ್ದರೆ ನೀವು ಬಂದರೆ ಸಾಕು ಅವ್ರಿಗೇನೋ ಒಂದು ರೀತಿಯಲ್ಲಿ ಭಯ, ಒಂದು ರೀತಿಯಲ್ಲಿ ಅವೇರ್ನೆಸ್ ಇರುವಂಥದ್ದು, ಒಂದು ರೀತಿಯಲ್ಲಿ ಸದ್ಯಕ್ಕೆ ಅವ್ರಿಗೆ ಅನಿಸ್ಬಿಡುತ್ತೆ ಒಂದು ಶಾಂತವಾಗಿರೋ ಪ್ರದೇಶಕ್ಕೆ ಎಲ್ಲಾದರೂ ದೂರ ಹೋಗೋಣ, ನಿಮ್ಮ ಜೊತೆ ಒಂದು ಒಂದಿಷ್ಟು ಆ ವಿಚಾರಗಳನ್ನು ಶೇರ್ ಮಾಡೋಣ ಅನ್ನೋದು ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ನಂಬಿಕೆನ ಇಟ್ಕೊಂಡಿದ್ದಾರೆ ನಿಮ್ಮ ಮೇಲೆ, ತುಂಬ ಭರವಸೆಯನ್ನು ಇಟ್ಕೊಂಡಿದ್ದಾರೆ. ಮತ್ತು ದೈವದ ಮೇಲೆ ತುಂಬ ಇಷ್ಟಪಡುವಂಥ ವ್ಯಕ್ತಿಗಳು ಯಾರು ಇಲ್ಲಿ ತುಂಬ ಒಂದು ಹೆಣ್ಣು ದೇವರನ್ನು ತುಂಬ ಸ್ಟ್ರಾಂಗಾಗಿ ನಂಬಿರುವಂಥದ್ದು. ಎಂಥದ್ದೇ ಸಿಚುವೇಶನ್ ಇದ್ರೂ ಕೂಡ ನೀವಿಟ್ಟಿರುವಂಥ ನಂಬಿಕೆ ಆಗಿರ್ಬೋದು, ಅವರು ಹೇಳಬೇಕು ಅಂತ ಅಂದ್ಕೊಂಡಿರುವಂಥ ವಿಚಾರಗಳಾಗಿರ್ಬೋದು, ಒಂದು ರೀತಿಯಲ್ಲಿ ಅವ್ರಿಗೆ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಅವರಿಟ್ಟಂಥ ನಂಬಿಕೆ ಏನಿದೆ ಅದು ಒಂದು ದೇವರ ಮೇಲೆ ಇಟ್ಟಂಥ ನಂಬಿಕೆ ಅವ್ರಿಗೆ ಇನ್ನೂ ಜೀವಂತವಾಗಿ ಉಳಿಸಿದೆ ಅಂತಲೂ ಕೂಡ ಇದೆ ನನಗೆ ಎನರ್ಜಿ ವೈಸು. ಮತ್ತು ಯಾರೋ ಇಲ್ಲಿ ಅವ್ರಿಗೆ ಒಂದು ರೀತಿಯಲ್ಲಿ ಸಮಸ್ಯೆನ ಮಾಡಿಟ್ಟಿರೋದನ್ನು ಅವ್ರ ಕೈಲಿ ಮರೆಯೋಕ್ಕಾಗ್ತಾ ಇಲ್ಲ. ಏನೋ ತುಂಬ ಬರ್ಡನ್ನಲ್ಲಿದ್ದಾರೆ, ಹಳೆಯದಾಗಿರ್ಬೋದು, ಇಲ್ಲ ಒಂದು ರೀತಿಯಲ್ಲಿ ಏನೋ ಒಂದು ವಿಚಾರನ ಅವರು ತುಂಬ ಸ್ಟ್ರಾಂಗಾಗಿ ಮನಸ್ಸಿಗೆ ನೋವಾಗಿರುವಂಥ ವಿಚಾರಗಳು ಅವ್ರಿಗೆ ಯಾವಾಗಲೂ ಕೂಡ ಕಾಡ್ತಾ ಇರುತ್ತೆ ಅಂತಲೂ ಇದೆ. ಒಂದು ನೆಗೆಟಿವಿಟಿ ಅವ್ರ ಹಿಂದೆ ಓಡಾಡ್ತಾ ಇರ್ಬೋದು, ನೆಗೆಟಿವ್ ಥಾಟ್ಸ್ಗಳು ಓಡಾಡ್ತಾ ಇರ್ಬೋದು. ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ ಅಂತ ಕೂಡ ನೀವು ಹೇಳ್ಬೋದು. ಒಂದು ಸಮಾಧಾನ ರೀತಿಯಲ್ಲಿ ಅವ್ರಿಗೆ ಹೇಳ್ಬೋದು. ಕೂರಿಸ್ಕೊಂಡು ಎಲ್ಲ ಮಾತಾಡಿದರೆ ಓಪನ್ ಅಪ್ ಆಗ್ತಾರೆ ಆ್ಯಕ್ಚುಲಿ ಅವರು. ಸದ್ಯಕ್ಕೆ ನೀವು ಕೂತು ಮಾತಾಡಿ ಅಂತಲೂ ಕೂಡ ಇದೆ. ಮತ್ತು ಕೆಲವರು ಇಲ್ಲಿ ತುಂಬ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ಏಜ್ ಆಗಿದೆ, ಆದ್ರೂ ಅವರ ಇನೋಸೆನ್ಸ್ ಏನಿದೆ ಆ ಇನೋಸೆನ್ಸ್ನ ಅವ್ರು ಬಿಟ್ಕೊಡ್ತಾ ಇಲ್ಲ ಅಂತಲೂ ಕೂಡ ಇಲ್ಲಿದೆ. ಏನೋ ತುಂಬ ಗಿಲ್ಟ್ ಫೀಲ್ ಇದೆ ಅವ್ರಿಗೆ. ಏನೋ ಗಿಲ್ಟ್ ಫೀಲ್ ಅಂದರೆ ನಿಮ್ಮ ಜೊತೆ ಇರಬೇಕಾದ್ರೆ ಒಂದು ರೀತಿಯಲ್ಲಿ ಇರುವಂಥದ್ದು, ನೀವಿಲ್ಲ ಅಂದರೆ ಒಂದು ರೀತಿಯಲ್ಲಿ ಇರುವಂಥದ್ದು, ಬೆಳಗ್ಗೆ ಒಂದು ರೀತಿ, ಸಂಜೆ ಒಂದು ರೀತಿ, ಈ ಥರ ಒಂದು ರೀಬರ್ತ್ ಎನರ್ಜಿನ ತಗೊಳ್ತಾ ಇರ್ತಾರೆ ಅಂತ ಇದೆ. ಅಂದರೆ ಒಂದು ರೀಬರ್ತ್ ಎನರ್ಜಿನೂ ಕೂಡ ತೋರಿಸ್ತಾ ಇರುವಂಥದ್ದು. ತುಂಬ ಗಿಲ್ಟ್ ಅವ್ರಿಗೆ, ಏನೋ ಒಂದು ಗಿಲ್ಟ್, ಏನೋ ಸಿಚುವೇಶನ್ ಗಿಲ್ಟ್ ಇದೆ. ಬಟ್ ಸದ್ಯದಲ್ಲೇ ಅವರು ಓಪನ್ ಅಪ್ ಆಗ್ತಾರೆ ಅಂತಲೂ ಕೂಡ ಬಂದಿದೆ. ಹಂಗಾಗಿ ಸದ್ಯಕ್ಕೆ ಅವ್ರಿಗೆ ಎಷ್ಟು ಕಂಟ್ರೋಲ್ ಮಾಡ್ತಾರೆ ಅಷ್ಟು ಕಂಟ್ರೋಲಲ್ಲಿ ಇರ್ತಾರೆ. ಬಟ್ ಅವ್ರು ಇನ್ನು ಮುಂದಿನ ದಿನಗಳಲ್ಲಿ ಅವರು ಓಪನ್ ಅಪ್ ಆಗ್ತಾರೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಕಂಟ್ರೋಲ್ ಇದೆ ಅವ್ರಿಗೆ ಆ್ಯಕ್ಚುಲಿ. ಆ ಕಂಟ್ರೋಲಿಂದ ಸದ್ಯಕ್ಕೆ ಹೊರಗಡೆ ಬರ್ತಿದ್ದಾರೆ. ಸದ್ಯಕ್ಕೆ ಬ್ಯಾಲೆನ್ಸ್ ಮಾಡ್ತಾ ಇರೋದ್ರಿಂದ ಏನು ಶೇರ್ ಮಾಡ್ತಾ ಇಲ್ಲ ನಿಮಗೆ. ತುಂಬ ಓಪನ್ ಅಪ್ ಮೈಂಡ್ ಇದ್ರೂ ಕೂಡ ಆ ಗಿಲ್ಟನ್ನು ನಿಮ್ಮ ಹತ್ರ ಶೇರ್ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಸದ್ಯಕ್ಕೆ ಅವರು ತುಂಬ ಅಂದರೆ ಹಿಂದಿನ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಮುಂದೆ ಹೋಗ್ಬಿಡೋಣ, ಒಂದಿಷ್ಟು ಸೆಕ್ಯೂರ್ ಇರುತ್ತೆ ಒಂದು ರೀತಿ, ಒಂದು ಸರ್ಕಲ್ ರೀತಿಯಲ್ಲಿ, ಅಂದರೆ ಒಂದು ಒಂದು ಗಜಿಬಿಜಿ ಆಗಿದ್ದಂಥ ವಿಚಾರಗಳಾಗಿರ್ಬೋದು, ತಲೆ ಕೆಡಿಸ್ಕೊಂಡಿದ್ದಂಥದ್ದು, ನಿಮ್ಮ ಮೇಲಿಟ್ಟಿರುವಂಥ ಪ್ರೀತಿ, ನಂಬಿಕೆ, ಭರವಸೆನ ಕಳ್ಕೊಳ್ದೇ ಇರೋ ರೀತಿಯಲ್ಲಿ ಅವರು ಒಂದು ರೀತಿಯಲ್ಲಿ ಮುಂದುವರಿತಾ ಇದ್ದಾರೆ ಅಂತ ಇದೆ. ತುಂಬ ಕಷ್ಟಪಟ್ಟಿರುವಂಥ ವ್ಯಕ್ತಿಗಳಾಗಿರ್ತಾರೆ ಅವರು. ಹಂಗಾಗಿ ಅವರು ತುಂಬ ಕಷ್ಟಪಟ್ಟು ಮೇಲ್ ಬಂದಿರುವಂಥ ವ್ಯಕ್ತಿಗಳು. ಅವ್ರಿಗೆ ಒಂದು ಫೈನಾನ್ಷಿಯಲಿನೂ ಕೂಡ ತುಂಬ ಸ್ಟ್ರಾಂಗ್ ಆಗಿರ್ಬೋದು ಈಗ. ಬಟ್ ಅದಕ್ಕಿಂತ ಹಿಂದೆ ಏನಿತ್ತು ಆ ಹಿಂದೆ ಒಂದು ರೀತಿಯಲ್ಲಿ ಕಷ್ಟಪಟ್ಟು ಮೇಲೆ ಬಂದಂಥ ವ್ಯಕ್ತಿಗಳಾಗಿರ್ತಾರೆ. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿರುವಂಥ ವ್ಯಕ್ತಿಗಳು ಅವರು. ಮತ್ತು ಅದೇ ಒಂದು ರೀತಿಯಲ್ಲಿ ಮೂರ್ಖತನದಿಂದ ಏನೋ ಅವ್ರಿಗೆ ಸಮಸ್ಯೆಗಳನ್ನು ಮಾಡ್ಕೊಂಡಿದ್ದಾರೆ ಅಂತ ಇದೆ. ದಯವಿಟ್ಟು ಕೆಲವೊಂದು ವಿಚಾರಗಳಲ್ಲಿ ಎಲ್ಲವನ್ನು ಕೂಡ ಕೇಳಬೇಕು ಅಂತ ಇಲ್ಲ. ದಯವಿಟ್ಟು ನಿಮಗೆ ಒಂದು ರೀತಿಯಲ್ಲಿ ಇದು ಬರ್ಡನ್ ಅನ್ನಿಸ್ತಾ ಇದೆ, ನಿಮಗೆ ಆಗ್ತಾ ಇಲ್ಲ, ಏನೋ ಒಂದು ವಿಚಾರ ಇವ್ರನ್ನ ಸಹಿಸ್ಕೊಳ್ತಾ ಇದ್ದೀರಾ ನೀವು, ಆ್ಯಕ್ಚುಲಿ ತುಂಬ ಸಹಿಸ್ಕೊಂಡು ಸಹಿಸ್ಕೊಂಡು ಮುಂದೆ ಹೋಗ್ತಾ ಇದ್ದೀರಾ. ಒಂದು ಸರ್ಪ್ರೈಸ್ನೆಸ್ ಏನೋ ಸಮಥಿಂಗ್ ಸೀಕ್ರೆಟ್ ಇದೆ ಅಂತ ಗೊತ್ತಿದ್ರೂ ಕೂಡ ಕೆಲವರು ಇಲ್ಲಿ ಕಂಟಿನ್ಯೂ ಮಾಡಿದ್ದೀರಾ ಅಂತ ಇದೆ. ಅದನ್ನ ಏನೇ ಇದ್ರೂ ಕೂಡ ದಯವಿಟ್ಟು ಕ್ಲಿಯರ್ ಮಾಡಿಕೊಂಡು ಮುಂದುವರಿಬೇಕೋ ಬೇಡವೋ, ಇದೇ ರೀತಿ ಬರ್ಡನ್ಲಿ ಎಷ್ಟು ವರ್ಷಗಳ ಕಾಲ ಹೋಗ್ತೀರಾ, ಯಾರು ಏನು ಹೇಳ್ತಾರೋ ಅದೇ ಕಡೆ ಹೋಗಿ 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 ಒಂದು ಪಂಜರದ ಪಕ್ಷಿಗಳ ಥರ ಅಲ್ಲೇ ಕೂತಿದ್ದೀರ. ಗೇಟ್ ಓಪನ್ ಆಗಿದ್ರೂ ಕೂಡ ನೀವು ಒಂದು ರೀತಿಯಲ್ಲಿ ಸ್ಟಕ್ ಎನರ್ಜಿಲೇ ಇದ್ದೀರ. ಹಾಗಾಗಿ ಅದರಿಂದ ಒಂದು ಸ್ವಲ್ಪ ಹೊರಗಡೆ ಬನ್ನಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.